ಇಳಿದು ಬಾತಾಯಿ ವರಕವಿ ಬೇಂದ್ರೆಯವರ ಅಭಿನಂದನ ಗ್ರಂಥ. ನಾವು ಒಂದು ಸುಂದರವಾದ ಲೇಖನ ಬರಹ ಮಹನೀಯ ಶ್ರೀ ಬೇಂದ್ರೆ, ಮಹನೀಯ ಶ್ರೀ ಬೇಂದ್ರೆ ಬರೆದಂಥವರು ವಿ ಸೀತಾರಾಮಯ್ಯ. ಅದ್ಭುತ ಅಲ್ಲ? ಬೇಂದ್ರೆಯವರ ಗ್ರಂಥಗಳ ಒಂದು ಸಂಗ್ರಹ ನೋಡಿ ದಿಗ್ಭ್ರಮೆಯಾಗಿತ್ತಂತೆ ವಿ ಸೀತಾರಾಮಯ್ಯವರಿಗೆ. ಅದೇ ರೀತಿ ಅವರ ಮಾತು, ಅವರ ಭಾಷಣಗಳು ಇದು ಒಂದು ಅದ್ಭುತವಾದ ದಿಗ್ಭ್ರಮೆಯಾಗುತ್ತದೆ ಅಂತ ಬರಿತಾ ಇದ್ದಾರೆ. ಆ ಪೂರ್ಣ ವಾಕ್ಯವನ್ನು ಓದಿಬಿಡ್ತೇನೆ, ಎಷ್ಟೊಂದು ಅದ್ಭುತವಾಗಿ ಬರೆದಾರಂತಂದ್ರೆ, ಅವರು ಮಾತನಾಡಿದರೂ ಹೀಗೆಯೇ ಕೆಲವೇಳೆ ದಿಗ್ಭ್ರಮೆಯಾಗುತ್ತದೆ. ಯಾವುದನ್ನಾದರೂ ಹಿಡಿದು ಸಾಮಾನ್ಯ ಗೋಷ್ಠಿಯನ್ನಾಗಲಿ ಸಭಾವೇದಿಕೆಗಳ ಮೇಲಿಂದಾಗಲಿ ಮಾತನಾಡಲು ನಿಂತರೇ ಆಯಿತು, ಅದನ್ನು ಅವರು ಬೆಳೆಸುವ ರೀತಿ ಒಂದು ರೀತಿ ಹುಟ್ಟಿದ ವಾದ ಅಥವಾ ಪ್ರತಿಪಾದನೆ ಮುಗಿಲಿ ಮುಟ್ಟಿ ಭೂಮಿ ಆಕಾಶಗಳನ್ನು ಒಂದು ಮಾಡುವಂತೆ ಬೆಳೆಸುವ ಮೋಡಿ ಅವರದು. ಅವರು ಮಾತನಾಡುವಾಗ ಸುತ್ತಲ ಮಂದಿ, ಎದುರಿನ ಸಭೆ ಒಂದು ಮಂತ್ರದ ಮೋಡಿಗೆ ಸಿಕ್ಕಿರುವಂತಿರುತ್ತದೆ. ಈ ಮೋಡಿಯದು ಮಿಂಚಿನ ಪ್ರಕಾಶ, ಕಣ್ಣು ಕುಕ್ಕುವಂತಹದು. ಎಲ್ಲವನ್ನೂ ಒಮ್ಮೆಗೆ ಬೆಳಗಿ ಕಣ್ಣ ಮನಸ್ಸುಗಳನ್ನು ಕೋರೈಸುವಂತಹದು. ಅಂತಹ ಇನ್ನೊಬ್ಬರ ಮಾತುಗಾರಿಕೆ ಕನ್ನಡದಲ್ಲಿ ಈ 50 ವರ್ಷಗಳಲ್ಲಿ ನಾನು ಕಂಡುದಿಲ್ಲ. ಎಂಥ ಅದ್ಭುತ ಕಾಮೆಂಟ್ರಿ ಇದು, ಎಂಥ ಅದ್ಭುತ ಕಾಮೆಂಟು. ಅವರ ಅಭಿಪ್ರಾಯವನ್ನು, ನಿಲುವನ್ನು ಒಪ್ಪುವರು ಒಪ್ಪಬಹುದು, ಬಿಡುವವರು ಬಿಡುವವರು. ಆದರೆ ಅವರ ಮನಸ್ಸು, ಮಾತು, ಹಾಯಿಸುವ ಬೆಳಕು ವಿಷಯವನ್ನು ಆವರೆಗೆ ಕಾಣದಿದ್ದ ಬೆಳಕಿನಲ್ಲಿ ಕಾಣಿಸಬಲ್ಲದು. ಮಾತು, ಉಕ್ತಿ ವಿಲಾಸ, ಚಿತ್ರ, ರೂಪಕ ತಂತ್ರ ಮೈತುಂಬ ಒಂದು ನಿಮಿಷದಲ್ಲಿಯೇ ಹೂಬಿಟ್ಟ ಲತಾ ವಲಯದಂತೆ ಸಿಂಗರಗೊಂಡಂತೆ ಕಾಣುತ್ತದೆ.
ಅದ್ಭುತ. ಅದು ನಡೆಯುವವರೆಗೂ ನಾವು ಬಂದಿಗಳು, ನಾವು ಬಂದಿಗಳು. ಅದೇ ಲಕ್ಷಣ ಅವರ ಬರವಣಿಗೆಯಲ್ಲಿಯೂ ಕೂಡ. ಅಲ್ಲಿ ಕಾಣುವುದು ಒಂದು ವಿದ್ಯುಲ್ಲತೆಯ ಬೆಡಗು. ವಿದ್ಯುತ್ ಹೌದು, ಲತೆ ಹೌದು, ಬೆಡಗು ಹೌದು. ಇವರ ಕವಿತೆಯಲ್ಲಾಗಲಿ ವಾಗ್ವೈಭವದಲ್ಲಿ ಆಗಲಿ ರೂಪುಗೊಳ್ಳುವ ಒಂದು ವೈಭವವೋ ವಿಲಾಸವೋ ಆ ಸಮಯಕ್ಕೆ ಸತ್ಯದ ಇತರ ಎಲ್ಲ ಮುಖಗಳನ್ನು ಮರೆಮಾಡಿ ಬಿಟ್ಟರೂ ಆ ಮಿಂಚು ಮಾಯವಾದ ಮೇಲೆ ಲೋಕವನ್ನು ಮತ್ತಷ್ಟು ಮಬ್ಬಿಡಿದಂತೆ ಮಾಡುತ್ತದೆಯಾದರೆ ಅದರ ಹೊಳಪು, ಎತ್ತಿ ಕಾಣಿಸುವ ರೇಖೆ, ಆಕೃತಿ, ಅರ್ಥ, ಚಿತ್ರ ಅತಿಶಯ ಕಾಂತಿಯುಳ್ಳದ್ದು. <laughs> ಇದರ ಗುಣದೋಷಗಳೆರಡು ನೋಡುವವರಿಗೆ, ಅನುಭವಿಸುವವರಿಗೆ ಬಡಿಯುತ್ತದೆ, ತಟ್ಟುತ್ತದೆ, ಅಬ್ಬಾ ಎನಿಸುತ್ತದೆ, ಎಂತಹ ಕಾಂತಿ ಎನ್ನಿಸುತ್ತದೆ. ಮೋಹನಗೊಳಿಸಿ ಅವರ ಕಡೆಗೆ ಒಲಿವಂತೆ ಮಾಡುತ್ತದೆ. ಆ ಶಕ್ತಿಯನ್ನು ತಾಳಿಕೊಳ್ಳಲಾದವರಿಗೆ ಸ್ವಂತ ಹೀನತಾ ಭಾವದ ಅರಿವು ಉಂಟಾಗುತ್ತದೆ. ಮಾತು, ಚಿತ್ರ, ಭಾವ, ಕಲ್ಪನೆಯ ತಾಂಡವ, ಚಿತ್ರದ ಹಿಂದೆ ನಿಲ್ಲುವ ಚಿತ್ರ, ಅರ್ಥದ ಹಿಂದೆ ನುಡಿಯುವ ಅರ್ಥ, ಅದರ ಒಳಗನ್ನು ಬೆಳಗುವ ಅರ್ಥ ಬೇರೆ ಬೇರೆ ಪದರಗಳಲ್ಲಿ, ಉನ್ನತಿಗಳಲ್ಲಿ, ನೆಲಸುಗಳಲ್ಲಿ ಕಾಣುತ್ತದೆ. ನವನವೋನ್ಮೇಷಶಾಲಿನಿ ಎಂದು ಪ್ರತಿಭೆಗೆ ಸ್ವರೂಪ ಲಕ್ಷಣವನ್ನು ಹೇಳುತ್ತಾರೆ. ಬೇಂದ್ರೆಯವರ ಪ್ರತಿಭಾ ವಿಲಾಸ ಅಂಥದು. ಅದು ಸಹಜ, ಅವರೊಬ್ಬರಿಗೆ ಮಾತ್ರ ಇರುವಂಥದು. ಅವರನ್ನು ಅನುಕರಿಸುವೆವೆಂದರೆ ಮಿಂಚಿನ ಎದುರಿಗೆ ಒಂದು ಪಂಜೋ ಒಂದು ಕಂದೀಲೋ ಎತ್ತಿ ನಿಂತ ಹಾಗೆ. ಆ ಕಲ್ಪನಾ ಶಕ್ತಿ, ಆ ಬೆಡಗು ಅವರಿಗೆ ಸಹಜ. ಆ ಇಂದ್ರಜಾಲ ಅವರೊಬ್ಬರಿಗೆ ಮಾತ್ರ ದಕ್ಕಿರುವುದು ಪುಣ್ಯ. ಏನು ಬರಹರಿದು, ಏನು ಬರಹ, ಅದ್ಭುತವಾದ ಬರಹ, ಅದ್ಭುತವಾದ ಕನ್ನಡದ ಸಿಹಿ ವಿ.ಸಿ. ಅವರಿಂದ. ಮುಂದವರು ಕೆಲವು ಕವನಗಳನ್ನು ಉಲ್ಲೇಖ ಮಾಡ್ತಾರೆ 1920-22ರ ಸುಮಾರಿಗೆ. ಯಾಕಂದ್ರೆ ಇನ್ನೂ ಪ್ರಕಟ ಆಗಿರೋದಿಲ್ಲ ಯಾವ ಪುಸ್ತಕನೂ ಅವರು ಭಾಳ ಅದೊಂದು ಕೃಷ್ಣಕುಮಾರ್ ಏನೋ ಪ್ರಕಟ ಆಗಿರ್ತದೆ, ಯಾವುದೂ ಆಗಿರೋದೇ ಇಲ್ಲ. ಅದರೊಳಗೆ ಎರಡು ಕವನಗಳನ್ನು ಅವರು ಪೋಟ್ ಮಾಡ್ತಾರೆ. ಒಂದು ಏಳು ಶೂರರ ಖನಿ, ಒಂದು ಕನಸಿನೊಳಗೊಂದು ಕನಸು. ಇದು ಗರಿಯಲ್ಲಿ ಪ್ರಕಟ ಆಗಿದೆ. ಕನಸಿನೊಳಗೊಂದು ಕನಸು ಮುಂದೆ 1932ರ ಗನಿಯೊಳಗೆ ಪ್ರಕಾಶ ಆಗಿದೆ. ಇದು ತಾಯಿ ಮಕ್ಕಳ ಸಂವಾದ, ಈಗಿನ ಕನ್ನಡ ನಾಡಿನ ಮತ್ತು ಕನ್ನಡಿಗರ ಸ್ಥಿತಿಯ ಚಿತ್ರ. ಇದೊಂದು ಸಂವಾದ. ನಿಮ್ಗೆ ಆಶ್ಚರ್ಯ ಅನಿಸ್ತದ, ಇವತ್ತೇನಾದರೂ ಬದಲಿಯಾಗಿದೆಯಾ? ನನಗೆ ಗೊತ್ತಿಲ್ಲ. ಅದನ್ನು ಈಗಿನ ಮಹಾನ್ ಸಾಹಿತಿ ವರೇಣ್ಯರೆಲ್ಲರೂ ಹೇಳಬೇಕು. ಕೆಲವೊಂದು ಸಾಲುಗಳನ್ನು ಓದ್ತೇನೆ ನೋಡಿ. ಯಾರು ನಿಂದವರಲ್ಲಿ ತಾಯೆಯೆಂದೆ, ಯಾರು ಕೇಳುವರನಿಗೆ ಯಾಕೆ ತಂದೆ, ಬೇಸರದ ದನಿಯೇಕೆ ಹೆಸರ ಹೇಳಲ್ಲ, ಹೆಸರಾಗಿಯೂ ಕೂಡ ಹೇಳ ಹೆಸರಿಲ್ಲ. ನೀನಾರ ಮನೆಯವಳು ಮುತ್ತೈದೆ ಹೇಳು, ನಾನಾರ ಮನೆಯವಳು ಬಯಲನ್ನೇ ಕೇಳು. ಇರುವರೇ ಇದ್ದರೆ ಮಕ್ಕಳೆಂಬುವರು, ಇರುವರೆಂದರೂ ಕೂಡ ಯಾರು ನಂಬುವರು. ಯಾವುದಾದರೂ ನಾಡದೇವಿಯೇ ನೀನು, ಭಾವುಕರ ಕಂಗಳಿಗೆ ದೇವಿಯೇ ನಾನು. ಹಂಗರ ಬೇಡ ಬಂದಿಹೆ ಏನು ಏನಾದರೊಂದು, ಬೇಡಿದರೆ ಬೇಡಿದುದ ಕೊಡುವೆಯಾ ಎಂದು. ಅಹುದು ಕೊಡುವೆನು ನಾನು ನಾನೆನ್ನಬಹುದೇ, ಬಹುದು ಗಿಹುದಿನ ಶಂಕೆ ವೀರನಹುದೇ. ಹಿಂಜರಿವ ಅಂಜಿಕೆಯು ಹಿಡಿದಿಹುದು ಕೈಯ, ಮುಂಜರಿವ ಹುರಪಿನೊಡೆ ಮುಂದೆ ಬಾರಯ್ಯ. ಪ್ರತಿಯೊಂದು ಮೇಲಿನ ಸಾಲು ಅವ ಶ್ರೀಸಾಮಾನ್ಯ ಕನ್ನಡಿಗ, ಕೆಳಗಡೆ ಸಾಲು ಆ ಕನ್ನಡ ತಾಯಿ ಹೇಳ್ತಾ ಇದ್ದಾಳೆ. ಎಲ್ಲ ಏನು ಓದಿದ್ನೆಲ್ಲ ಮುಂದಿನ ಮೂರು ಓದ್ಬಿಡ್ತೇನೆ ನೋಡ್ರಿ. ಇಲ್ಲೆನ್ನಲಾರೆ ನಾನಹುದೆನ್ನಲಮ್ಮೆ, ನಾ ಇಲ್ಲ ಅಂತೂ ಹೆಂಗನ್ಲಿ, ಹೂ ಅಂತೂ ಹೆಂಗನ್ಲಿ ಅಂತ ಕೇಳ್ತಾನ. ಬಲ್ಲವರು ದೈವವನು ಪರಕಿಸುವರೊಮ್ಮೆ, ಚಂಡಿ ಚಾಮುಂಡಿ ಪೇಳ್ಬೇಕಾದುದೇನು? ಅವಂಗ ಮೈ ಮೇಲೆ ಎಚ್ಚರ ಬರ್ತಾವಾಗ. ಈಕೆ ಕನ್ನಡ ತಾಯಿ ಚಂಡಿ ಚಾಮುಂಡಿ ಪೇಳ್ಬೇಕಾದುದೇನು, ಗಂಡು ಸಾದರೆ ನಿನ್ನ ಬಲಿ ಕೊಡುವೆ ಏನು? ಅಷ್ಟೊಂದು ಎಕ್ಸ್ಟ್ರೀಮ್ಗೆ ಹೋಗಿಬಿಡ್ತಾಳೆ, ಅಷ್ಟೊಂದು ತೀಕ್ಷ್ಣವಾದ ಒಂದು ಬೇಡಿಕೆಗೆ ಹೋಗಿಬಿಡ್ತಾಳೆ. ಆವಾಗ ಏನಾಗ್ತದೆ ಪರಿಸ್ಥಿತಿ ಅಂದ್ರೆ, ಮನವು ನಡುಗಿತು, ಮನವು ನಡುಗಿತು, ತನುವು ನವಿರಿಗೊಳಗಾಯಿತು, ನೆನವು ನುಗ್ಗಿತು, ಹೊರಗೆ ಕಂಡೆ ಬೆಳಗಾಯಿತು. ಕನಸು ಮುರಿತು. ಕನಸಿನೊಳಗೆ ನಡೆದಂಥ ಅದ್ಭುತವಾದಂಥ ಈ ತಾಯಿ ಮಕ್ಕಳ ಸಂವಾದ ಮೈಸೂರು ಕಡೆ ಮಂದಿಗೆ 1920ರಿಂದ 25ರೊಳಗೊಂದು ಸಂಚಲನ ಮೂಡಿಸಿತ್ತು. ಮತ್ತೆ ಮುಂದೆ.